ಇವತ್ತು ಭಾನುವಾರ, ಡ್ಯೂಟಿ ರಜೆ ಇತ್ತು. ಅದಕ್ಕೆ ವಿಡಿಯೋ ಮಾಡಿ ತುಂಬ ದಿನ ಆಯಿತು ಅಂತ ಏನಾದರೂ ವಿಡಿಯೋ ಮಾಡೋಣ ಅಂತ ಕಂಟೆಂಟ್ ನೋಡ್ತಾ ಇದ್ದೆ. ಅದೇ ಟೈಮ್ಗೆ ನನ್ನ ಹೆಂಡ್ತಿ ಇವತ್ತು ಊಟಕ್ಕೆ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಲು. ಅವಾಗ ನನಗೆ ತಟ್ಟಂತ ನೆನಪಾಗಿದ್ದೆ ನುಗ್ಗೆ ಸೊಪ್ಪಿನ ಉದ್ಕ ಮುದ್ದೆ. ನಮ್ಮೂರ ಕಡೆ ಸ್ಪೆಷಲ್ಲು ಅಂದರೆ ಇದೇನೆ. ಇವತ್ತು ಒಂದು ಒಳ್ಳೆಯ ಊಟನೂ ಆಗುತ್ತೆ, ಹಾಗೆ ಉದ್ಕ ಮುದ್ದೆ ಒಂದು ರೆಸಿಪಿ ವಿಡಿಯೋನೂ ಆಗುತ್ತೆ ಅಂತ ಅಂದ್ಕೊಂಡು ಈ ನುಗ್ಗೆ ಸೊಪ್ಪನ್ನು ಹುಡುಕೊಂಡು ನಮ್ಮ ರಿಲೇಷನ್ ಮನೆ ಹತ್ರ ಹೋದ್ವಿ. ಅಂತೂ ಇಂತೂ ನುಗ್ಗೆ ಸೊಪ್ಪು ಸಿಕ್ತು ಅಂತ ಕಷ್ಟಪಟ್ಟು ಮುರ್ಕೊಂಡು ಮನೆಗೆ ತೊಗೊಂಬಂದ್ವಿ. ನುಗ್ಗೆ ಸೊಪ್ಪಿನ ಉದ್ಕದ ರೆಸಿಪಿ ಏನು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲು ತಂದಿರ್ತಕ್ಕಂಥ ಸೊಪ್ಪನ್ನ ಎಲೆ ಎಲೆ ಬಿಡಿಸ್ಕೊಂಡು ನೀಟಾಗಿ ಒಂದು ಕಡೆ ಇಟ್ಕೋಬೇಕು. ಆಮೇಲೆ ಒಂದು ಕಪ್ಪಿನಷ್ಟು ಬೇಳೆ ಹಾಗೂ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಹಾಕಿ ಮೂರು ವಿಜಿಲ್ ಹೊಡೆಸ್ಕೋಬೇಕು. ಅದು ಚೆನ್ನಾಗಿ ಬೆಂದಾದಮೇಲೆ ಅದರೊಳಗೆ ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ನಾವು ಬಿಡಿಸಿರ್ತಕ್ಕಂಥ ಈ ಸೊಪ್ಪನ್ನು ಅದರೊಳಗೆ ಹಾಕಿ ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕಿ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಪೂರ್ತಿ ಕುದ್ದಾದಮೇಲೆ ಅದು ಬೆಂದಿದೆ ಇಲ್ವ ಅಂತ ಚೆಕ್ ಮಾಡಬೇಕು. ಅದು ಚೆಕ್ ಮಾಡಿ ಆದಮೇಲೆ ನೀವು ಅದನ್ನು ಸೊಪ್ಪಿನಿಂದ ಆ ನೀರನ್ನು ಬೇರೆ ಮಾಡಬೇಕು, ಸಪ್ರೇಟಾಗಿ ಬಸಿಬೇಕು. ಬಸ್ದಾದ ನಂತರ ಆ ಸೊಪ್ಪನ್ನು ಒಂದು ಪ್ಲೇಟಲ್ಲಿ ಗಾಳಿಗಿಡಬೇಕು. ಅದಾದಮೇಲೆ ಈ ಮೆಣಸಿನ್ಕಾಯಿನ ಹಂಚಲ್ಲಿ ಹಾಕ್ಬಿಟ್ಟು ಹುರ್ಕೋಬೇಕು. ಅದಾದಮೇಲೆ ಈ ಬದನೆಕಾಯಿನ ಬೆಂಕಿಲೇ ಸುಟ್ಕೋಬೇಕು, ಹಾಗೇ ಸ್ಟವ್ ಮೇಲೇ. ಚೆನ್ನಾಗಿ ಸುಟ್ಟಂಥ ಬದನೆಕಾಯಿ ಸಿಪ್ಪೆನ ನೀಟಾಗಿ ತೆಗೆದು ಮೊದಲು ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ಹಾಕಿ ಜಜ್ಕೋಬೇಕು. ಆಮೇಲೆ ಹುರಿದಿರ್ತಕ್ಕಂಥ ಮೆಣಸಿನ್ಕಾಯಿನ ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಅದ್ರ ಜೊತೆಯೇ ಈ ಬದನೆಕಾಯಿ ಇರುತ್ತಲ್ಲ, ಬೆಂದಿರೋ ಬದನೆಕಾಯಿ, ಅದನ್ನು ಹಾಕ್ಬಿಟ್ಟು ಜಜ್ಜಬೇಕು ಅದರೊಳಗೆ. ಅದು ಚೆನ್ನಾಗಿ ಪೇಸ್ಟ್ ಹಾಕೋವರೆಗೂ ಕುಟ್ಟಬೇಕು. ಅದಾದಮೇಲೆ ಸಪ್ರೇಟಾಗಿ ತೆಗೆದಂಥ ನೀರಿರುತ್ತಲ್ಲ ಸೊಪ್ಪಿನಿಂದ, ಆ ನೀರೊಳಗೆ ಇದನ್ನು ಮಿಕ್ಸ್ ಮಾಡಿ ಅದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣಿನ ರಸ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇವಾಗ ಉದ್ಕ ರೆಡಿ ಆಯಿತು. ಇವಾಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಈರುಳ್ಳಿನ ಹೆಚ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ನಾವು ತಟ್ಟೆಲಿಟ್ಟಾಗಂಥ ಸೊಪ್ಪನ್ನ ಚೆನ್ನಾಗಿ ಹಿಂಡ್ಕೊಂಡು ಈ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಗ್ಗರಣೆ ಆಯಿತು. ಉದ್ಕ ಟೇಸ್ಟು ಓಕೆ. ಸೊಪ್ಪು ಹಾಂ, ಅದು ಕೂಡ ಸೂಪರ್. ಈಗ ಮುದ್ದೆ ಮಾಡ್ಕೊಳ್ಳೋದು. ಎಲ್ಲರೂ ಅವ್ರವ್ರ ಇಷ್ಟದಂಗೆ. ಕೆಲವೊಬ್ಬರು ಈ ರಾಗಿ ಮುದ್ದೆ ಊಟ ಮಾಡ್ತಾರೆ. ಈ ಉದುಕ ಮುದ್ದೆ ಉದುಕ ಜೊತೆಗೆ ರಾಗಿ ಮುದ್ದೆ ತುಂಬ ಜನ ಊಟ ಮಾಡ್ತಾರೆ. ನಮಗೆ ಜೋಳದ ಮುದ್ದೆ ಇಷ್ಟ, ಅದಕ್ಕೋಸ್ಕರ ನಾವು ಜೋಳದ ಮುದ್ದೆ ಮಾಡ್ಕೋತಾ ಇದ್ದೀವಿ. ಈ ಈ ಉದುಕು ಜೊತೆಗೆ ನಿಮ್ಗೆ ಯಾವ್ದು ಇಷ್ಟನೋ ಆ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮಗೆ ಜೋಳದ ಮುದ್ದೆ ಅಲ್ವಾ, ನಮಗೆ ಅಭ್ಯಾಸ ಇರೋ ಜೋಳದ ಮುದ್ದೆ, ಅದಕ್ಕೋಸ್ಕರ ನಾವು ಜೋಳದ ಮುದ್ದೆನೇ ಮಾಡ್ಕೋತಾ ಇದ್ದೀವಿ. ಇನ್ನು ಮುದ್ದೆನೂ ರೆಡಿ ಆಯಿತು. ಮುದ್ದೆ ಇನ್ನೇನು ರೆಡಿ ಆಗ್ತಾಯಿದೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಹಳ್ಳಿ ಸ್ಟೈಲಲ್ಲಿ ಉದ್ಕ ಮುದ್ದೆ ಊಟ ಮಾಡುವಂಥ ಭಾಗ್ಯ ಸಿಕ್ತು.
ಈ ಜಗವಿದೆ ನವರಸಗಳ ಉಣಬಡಿಸಲು.
ಉದ್ಕ ಮುದ್ದೆ ಸೊಪ್ಪು ರೆಡಿ ಆಯಿತು, ಬನ್ನಿ ಊಟ ಮಾಡೋಣ ಎಲ್ಲರೂ. ಈ ಬೆಂಗಳೂರಲ್ಲಿ ಅಪರೂಪ ಸಿಗೋದು ನಮಗೆ. ಊಟ ಮಾಡ್ತಾಯಿದ್ದೀನಿ,
ಬಿಸಿ ಬಿಸಿ ಇದೆ,
ತುಂಬ ಚೆನ್ನಾಗಿದೆ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ತುಂಬ ದಿನ ಆಗೋಗ್ಬಿಟ್ಟಿತ್ತು ಊರ ಕಡೆ ಹೋಗಿ ಊರಲ್ಲಿ ಊಟ ಮಾಡಿ ತುಂಬ ದಿನ ಆಗೋಯಿತು. ಈ ಉದ್ಕ ಮುದ್ದೆ
ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯೇ ನಿಲ್ಲುವ ಕಲೆಯ ಜೀವನ ಜನುಮವೇ.
ಈ ಉದ್ಕ ಮುದ್ದೆ ಕಾಂಬಿನೇಷನಲ್ಲಿ ತಿಂತಾಯಿದ್ದರೆ ಒಂದು ಮುದ್ದೆ ಊಟ ಮಾಡೋನು ಕೂಡ ಎರಡೆರಡು ಮುದ್ದೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನೀವು ಒಂದು ಸಲ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಇದು ಪಕ್ಕ ನಮ್ಮೂರ ಹಳ್ಳಿ ಸ್ಟೈಲ್. ಈ ನುಗ್ಗೆ ಸೊಪ್ಪಿನ ಉದ್ಕ ಮುದ್ದೆ ಕೇವಲ ನಾಲಿಗೆಗೆ ಮಾತ್ರ ರುಚಿಯಲ್ಲ, ಮನುಷ್ಯನ ದೇಹಕ್ಕೂ ಒಂದೊಳ್ಳೆ ಪೌಷ್ಟಿಕ ಆಹಾರವಾಗಿದೆ.
ಈ ಜಗವಿದೆ ನವರಸಗಳ ಉಣಬಡಿಸಲು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. Thank you.